ಸಾಕಷ್ಟು ಸಂಗತಿಗಳನ್ನು ಇವತ್ತು ನಾವು ನಿಮಗೆ ಹೇಳ್ತಾ ಇದ್ದೀವಿ. ಅದರಲ್ಲೂ ಲೋಕಸಭೆ ಮೇಲೆ ಆದಂಥ ದಾಳಿ, ಆ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಆದರೆ ಅದಕ್ಕಿಂತ ಮೊದಲು ವಂಟಮೂರಿನಲ್ಲಿ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದಂಥ ಪ್ರಕರಣ ಇದೆಯಲ್ಲ, ಇದು ಬೆಳಗಾವಿಗೆ ಈಗ ಬಿಜೆಪಿ ಸತ್ಯಶೋಧನಾ ಸಮಿತಿ ಬಂದಿದೆ. ನಾಲ್ವರು ಸಂಸದರು, ಓರ್ವ ರಾಷ್ಟ್ರೀಯ ಕಾರ್ಯದರ್ಶಿ ತಂಡ ಬೆಳಗಾವಿ ಬಂದಿದೆ. ಅಪರಾಜಿತಾ ಸಾರಂಗಿ, ಸುನೀತಾ ದುಗ್ಗಲ್, ಲಾಕೆಟ್ ಚಟರ್ಜಿ, ರಂಜಿತಾ ಕೋಳಿ ಮತ್ತು ರಾಷ್ಟ್ರೀಯ ಕಾರ್ಯದರ್ಶಿ ಆಶಾ ಲಾಕ್ರಾ. ಇದು ಸತ್ಯಶೋಧನಾ ತಂಡ ಬಿಮ್ಸ್ ಆಸ್ಪತ್ರೆಗೆ ಭೇಟಿ ಕೊಡುತ್ತೆ, ಸಂತ್ರಸ್ತೆಯನ್ನು ಮಾತಾಡುತ್ತೆ, ಅವ್ರ ಜೊತೆಗೆ ಆರೋಗ್ಯ ವಿಚಾರಿಸಿ ಸಾಂತ್ವನವನ್ನು ಕೂಡ ಈ ತಂಡ ಹೇಳುತ್ತೆ. ಬಳಿಕ ವಂಟಮೂರಿ ಗ್ರಾಮ, ಕಾಕತಿ ಪೊಲೀಸ್ ಠಾಣೆ ಇದೆಲ್ಲ ಕಡೆಗೆ ಸತ್ಯಶೋಧನಾ ಸಮಿತಿ ಭೇಟಿ ಕೊಡುತ್ತೆ. ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾಗೆ ಈ ತಂಡ ವರದಿ ಸಲ್ಲಿಸುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದು ಅದೆಲ್ಲವನ್ನೂ ಕೂಡ ನಾವು ಗಮನಿಸಿದ್ದೀವಿ. ಅವರು ಟ್ವೀಟ್ ಕೂಡ ಮಾಡಿದ್ದಾರೆ ಮುಖ್ಯಮಂತ್ರಿಗಳು, ನಿಮಗೆ ತಾಕತ್ತಿದ್ರೆ ನಿಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಏನೇನಾಯಿತು ಅದರ ಬಗ್ಗೆ ಹೇಳಿ ಅನ್ನುವಂಥ ಸವಾಲನ್ನು ಕೂಡ ಸಿದ್ದರಾಮಯ್ಯವರು ಎಸೆದಿದ್ದಾರೆ. ನಾಲ್ವರು ಸಂಸದರು, ಓರ್ವ ರಾಷ್ಟ್ರೀಯ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಕಾರ್ಯದರ್ಶಿ ಇವರಿರುವಂಥ ತಂಡ, ಒಟ್ಟು 5 ಜನರ ತಂಡ. ಅಪರಾಜಿತಾ ಸಾರಂಗಿ, ಸುನೀತಾ ದುಗ್ಗಲ್, ಲಾಕೆಟ್ ಚಟರ್ಜಿ, ರಂಜಿತಾ ಕೋಳಿ ಮತ್ತು ಆಶಾ ಲಾಕ್ರಾ ಈ ತಂಡದಲ್ಲಿರ್ತಾರೆ. ಇವರು ಊರಿಗೆ ಭೇಟಿ ಕೊಡ್ತಾರೆ, ಅಲ್ಲಿನ ಮುಖಂಡರ ಜೊತೆಗೆ ಮಾತಾಡ್ತಾರೆ, ಆಸ್ಪತ್ರೆಗೆ ಭೇಟಿ ಕೊಡ್ತಾರೆ, ಆಕೆಯ ಆರೋಗ್ಯವನ್ನು ವಿಚಾರಿಸ್ತಾರೆ, ಆಕೆಗೆ ಸಾಂತ್ವನ ಹೇಳುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಇದೆಲ್ಲ ಆದಮೇಲೆ ಒಂದು ವರದಿಯನ್ನು ಕೂಡ ಅವರು ಅಧ್ಯಕ್ಷ ನಡ್ಡಾ ಅವರಿಗೆ ಸಲ್ಲಿಸಬೇಕು. ಭಾಳ ಗಮನ ಸೆಳೆದಿರುವಂಥದ್ದು, ಬಿಜೆಪಿ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿದೆ. ರಾಜ್ಯಾದ್ಯಂತ ಬೇರೆ ಬೇರೆ ಕಡೆಗೆ ಹೋರಾಟ ಮಾಡಬೇಕು ಅಂತ ಕೂಡ ಬಿಜೆಪಿ ಈಗಾಗಲೇ ತೀರ್ಮಾನ ಮಾಡಿದೆ. ಗಮನಿಸಬೇಕಾದಂಥ ಸಂಗತಿ, ಬಿಜೆಪಿಗೆ ಇದೇ ಪ್ರಮುಖವಾದಂಥ ಅಸ್ತ್ರ. ಇದನ್ನು ಆದಷ್ಟು ಅದನ್ನು ಜೀವಂತವಾಗಿಡಬೇಕು ಅಂತ ಪ್ರಯತ್ನ ಪಡ್ತಾ ಇದೆ ಬಿಜೆಪಿ. ಹೀಗಾಗಿ ಬೇರೆ ಬೇರೆ ಭಾಗಗಳಲ್ಲಿ ಬಿಜೆಪಿಯ ಪ್ರತಿಭಟನೆ ಕೂಡ ಶುರುವಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ರಾಷ್ಟ್ರೀಯ ತಂಡ ಕೂಡ ಭೇಟಿ ಕೊಟ್ಟಿರುವಂಥದ್ದು. ಭೇಟಿ ಕೊಟ್ಟು ಎಲ್ಲ ವಿವರಗಳನ್ನು ಕಲೆ ಹಾಕಿ ಅವರು ರಾಷ್ಟ್ರೀಯ ಅಧ್ಯಕ್ಷರು, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರಿಗೆ ಒಂದು ರಿಪೋರ್ಟನ್ನು ಕೊಡಬೇಕು.
ಎಸ್, ಎರಡು ವಿಚಾರಗಳು. ಒಂದು, ಸಂಸತ್ ಮೇಲೆ ಆದಂತಹ ಒಂದು ದಾಳಿ, ಇದನ್ನ ಇಟ್ಕೊಂಡು ಕಾಂಗ್ರೆಸ್ ವಿಪಕ್ಷಗಳು ಈಗಾಗಲೇ ಸರ್ಕಾರವನ್ನ ಹಣಿಯುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇವೆ. ಎಲ್ಲೊಂದ್ ಕಡೆ ಭದ್ರತಾ ವೈಫಲ್ಯ ಹೆಚ್ಚಾಗಿ ಕಾಣ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಹರಿಹಾಯ್ತಾ ಇವೆ ವಿಪಕ್ಷಗಳು. ಮತ್ತೊಂದು ಕಡೆ ಈಗ ಬಿಜೆಪಿ ಇಲ್ಲಿ ಕರ್ನಾಟಕದಲ್ಲಿ ಆದಂತಹ ಈ ಒಂದು ಹಲ್ಲೆ ಏನಿದೆ ಅದನ್ನ ಎತ್ಕೊಂಡು ಈಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇಲ್ಲಿ ಭದ್ರತೆ ಇಲ್ಲ, ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಹರಿಹಾಯ್ತಾ ಇರುವಂತದನ್ನ ನೋಡ್ತಾ ಇದೀವಿ. ಈಗ ಸಂಸತ್ ಸದಸ್ಯರು, ಸಂಸದರು ಈಗಾಗಲೇ ಒಂದು 4 ಜನರ ತಂಡ ಬೆಳಗಾವಿಗೆ ಆಗಮಿಸಿದೆ. ದೃಶ್ಯಗಳಲ್ಲೂ ಕೂಡ ಗಮನಿಸಬಹುದು, ಈಗಾಗಲೇ ಏರ್ಪೋರ್ಟ್ಗೆ ಬಂದಿಳಿದಿರುವಂತಹ ತಂಡ. ಸೊ ಮೊದಲು ಆಸ್ಪತ್ರೆಗೆ ಹೋಗಿ ಅಲ್ಲಿ ಆ ಒಂದು ಮಹಿಳೆಯನ್ನ ಭೇಟಿ ಮಾಡಿ ಆಕೆಗೆ ಸಾಂತ್ವನವನ್ನ ಹೇಳುವಂಥದ್ದು, ಅದಾದ ನಂತರ ಮಹಿಳೆ ಇರುವಂತಹ ಗ್ರಾಮಕ್ಕೆ ಹೋಗಿ ಅಲ್ಲಿ ಏನೇನು ಆಯಿತು, ಅವತ್ತು ನಡೆದಂತಹ ಒಂದು ಘಟನೆ, ಅದೆಲ್ಲದರ ಬಗ್ಗೆನೂ ಕೂಡ ವರದಿಯನ್ನ JP Nadda ಅವರಿಗೆ ನೀಡಲಿಕ್ಕಿದೆ. ಅಪರಾಜಿತಾ ಸಾರಂಗಿ, ಸುನಿತಾ ದುಗ್ಗಲ್, ಲಾಕೆಟ್ ಚಟರ್ಜಿ, ರಂಜಿತಾ ಕೋಳಿ ಮತ್ತು ರಾಷ್ಟ್ರೀಯ ಕಾರ್ಯದರ್ಶಿ ಆಗಿರುವಂತಹ ಆಶಾ ಲಾಕ್ರಾ. ಸೊ ಇವರಿಷ್ಟು ಜನ ಈಗಾಗಲೇ ಬಂದಿದ್ದಾರೆ. ಸಂಸದರ ಒಂದು ತಂಡ ವಂಟಮೂರಿಯಲ್ಲಿ ನಡೆದಂತಹ ಒಂದು ಘಟನೆ ಏನಿದೆಯಲ್ಲ, ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದಂತಹ ಒಂದು ಘಟನೆ, ಈ ಘಟನೆಗೆ ಸಂಬಂಧಪಟ್ಟಂತೆ ವರದಿಯನ್ನ ನೀಡುವಂತಹ ಸಲುವಾಗಿ ಈಗಾಗಲೇ ಆಗಮಿಸಿದ್ದಾರೆ. ಮತ್ತಷ್ಟು ಮಾಹಿತಿ ಪಡೆಯೋಣ. ನಮ್ಮ ಪ್ರತಿನಿಧಿ ಸಹದೇವ್ ಮಾನೆ ಈಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸಹದೇವ್, ಈಗಾಗಲೇ ಸಂಸದರ ತಂಡ ಬಂದಿದೆ ಬೆಳಗಾವಿಗೆ. ಮೊದಲು ಬಹುಶಃ ಬಿಮ್ಸ್ಗೆ ಹೋಗ್ತಾ ಇದ್ದಾರೆ, ಅದಾದ ನಂತರ ವಂಟಮೂರಿ ಗ್ರಾಮಕ್ಕೂ ಕೂಡ ಅವರು ಬರ್ಲಿಕ್ಕಿದ್ದಾರೆ. ಏನೇನ್ ಡೀಟೇಲ್ಸ್ ಇದೆ? ಸೊ ಇವತ್ತು ಪೂರ್ತಿ ತಂಡ ಇಲ್ಲೇ ಇರುತ್ತಾ? ಸೊ ಇನ್ನು ಎಷ್ಟು ದಿನಗಳ ಕಾಲ ಇಲ್ಲಿ ಅಧ್ಯಯನವನ್ನ ನಡೆಸುತ್ತೆ ಅಥವಾ ಪರಿಶೀಲನೆಯನ್ನ ನಡೆಸುತ್ತೆ? ಏನಿದೆ ಹೆಚ್ಚಿನ ಮಾಹಿತಿ?
ಹೌದು ರೆಹಮಾನ್, ಏನು ವಂಟಮೂರಿ ಗ್ರಾಮದಲ್ಲಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಏನು ಕೇಂದ್ರ ಬಿಜೆಪಿ ಕೂಡ ಈಗ ಗಂಭೀರವಾಗಿ ಈ ಒಂದು ಪ್ರಕರಣವನ್ನ ಪರಿಗಣಿಸಿರುವಂತದ್ದು. ಇದೇ ಕಾರಣಕ್ಕಾಗಿ ಸದ್ಯ ಈಗ ದೆಹಲಿಯಿಂದ ಸತ್ಯಶೋಧನಾ ತಂಡ ಬೆಳಗಾವಿಗೆ ಆಗಮಿಸಿರುವಂತದ್ದು. ಮುಖ್ಯವಾಗಿ ಈ ಒಂದು ತಂಡದಲ್ಲಿ 5 ಸಂಸದರಿರುವಂತದ್ದು, ಎಲ್ಲರೂ ಕೂಡ ಮಹಿಳಾ ಸಂಸದರೇ ಇರುವಂತದ್ದು. ಹೀಗಾಗಿ ಸದ್ಯ ಈಗ ಬೆಳಗಾವಿಯ ಸಾಂಬ್ರಾ ವಿಮಾನ ನಿಲ್ದಾಣಕ್ಕೆ ಆಗಮಿಸಿರುವಂತಹ ಈ ಒಂದು ತಂಡ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬೆಳಗಾವಿಯ ಒಂದು ಬೀಮ್ಸ್ ಆಸ್ಪತ್ರೆಗೆ ಭೇಟಿಯನ್ನು ಕೊಡ್ತಾ ಇರುವಂತದ್ದು. ಸದ್ಯ ಈಗ ನಾನು ಬೀಮ್ಸ್ ಆಸ್ಪತ್ರೆಯ ಮುಂಭಾಗದಲ್ಲೇ ಇದ್ದೇನೆ. ಸದ್ಯ ಈಗ ಬೀಮ್ಸ್ ಆಸ್ಪತ್ರೆಯ ಮುಂಭಾಗದಲ್ಲಿ ಸಾಕಷ್ಟು ಪೊಲೀಸರಿಂದ ಬಂದೋಬಸ್ತ್ ಕೂಡ ಈಗಾಗಲೇ ಮಾಡಿಕೊಂಡಿರುವಂತದ್ದು. ಮುಖ್ಯವಾಗಿ ಈ ಒಂದು ಏನು ಬೀಮ್ಸ್ ಆಸ್ಪತ್ರೆಯ ಸಖಿ ಒನ್ ಕೇಂದ್ರದಲ್ಲೇ ಈ ಒಂದು ಸಂತ್ರಸ್ತ ಮಹಿಳೆ ಏನಿದ್ದಾರೆ ಅವರಿಗೆ ಚಿಕಿತ್ಸೆ ಕೂಡ ಮುಂದುವರೆದಿರುವಂತದ್ದು. ಕಳೆದ 5 ದಿನಗಳಿಂದ ಇಲ್ಲಿ ಮಹಿಳೆಗೆ ಚಿಕಿತ್ಸೆಯನ್ನ ಕೊಡ್ತಾ ಇರುವಂತದ್ದು. ಇನ್ನು ಈ ಒಂದು ಸತ್ಯ ಶೋಧನಾ ತಂಡದಲ್ಲಿ 4 ಸಂಸದರು, ಓರ್ವ ರಾಷ್ಟ್ರೀಯ ಕಾರ್ಯದರ್ಶಿ ಒಳಗೊಂಡಿರುವಂತದ್ದು. ಸಂಸದರಾದಂತಹ ಅಪರಾಜಿತ್ ಸಾರಂಗಿ, ಸುನೀತಾ ಮತ್ತು ಲಾಕೆಟ್ ಚಟರ್ಜಿ, ರಂಜಿತಾ, ಹೀಗೆ ಸದ್ಯ 4 ಜನ ಸಂಸದರು, ಒಬ್ರು ಕಾರ್ಯದರ್ಶಿ ಸೇರಿದಂತೆ 5 ಜನರ ತಂಡ ಬರ್ತಾ ಇರುವಂತದ್ದು. ಮೊದಲು ಆಸ್ಪತ್ರೆಗೆ ಭೇಟಿ ಕೊಟ್ಟು ಆ ಒಂದು ಸಂತ್ರಸ್ತ ಮಹಿಳೆಗೆ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡ್ತಾರೆ. ಅದರ ಜೊತೆಗೆ ಏನೆಲ್ಲ ಘಟನೆ ಆಯ್ತು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಮಾಹಿತಿಯನ್ನು ಪಡೆದುಕೊಳ್ತಾರೆ. ಅದಾದ ಬಳಿಕ ನೇರವಾಗಿ ಘಟನೆ ನಡೆದಂತಹ ಸ್ಥಳ ಏನಿದೆ, ವಂಟಮೂರಿ ಏನಿದೆ, ಅಲ್ಲಿಗೆ ತೆರಳಿ ಅಲ್ಲೂ ಕೂಡ ಸಾಕಷ್ಟು ಸ್ಥಳೀಯರಿಂದ ಮತ್ತು ಈ ಒಂದು ಮಹಿಳೆ ಕುಟುಂಬಸ್ಥರಿಂದ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಅಲ್ಲಿ ಯಾವ ರೀತಿ ಘಟನೆ ನಡೀತು ಮತ್ತು ಯಾವ ರೀತಿ ಆ ಒಂದು ವಿದ್ಯುತ್ ಕಂಬಕ್ಕೆ ಕಟ್ಟಿ ಹಾಕಿ ಥಳಿತ ಮಾಡಿದ್ರು ಅವೆಲ್ಲವನ್ನು ಕೂಡ ಏನು ಈ ಒಂದು ಸತ್ಯಶೋಧನಾ ಕಮಿಟಿ ದಾಖಲಿಸಿಕೊಳ್ಳಿದೆ. ಅದಾದ ಬಳಿಕ ಕಾಕತಿ ಪೊಲೀಸ್ ಠಾಣೆಗೆ ಬಂದು ಅಲ್ಲಿ ಏನು ಪೊಲೀಸರಿಂದ ಕೂಡ ಎಲ್ಲಾ ರೀತಿಯಾದಂತಹ ಮಾಹಿತಿಯನ್ನು ಪಡೆದುಕೊಳ್ಳಿದ್ದಾರೆ ಮತ್ತು FIR ನಲ್ಲಿ ಯಾವೆಲ್ಲ ಸೆಕ್ಷನ್ಗಳನ್ನ ಹಾಕಿದ್ದಾರೆ ಮತ್ತು ಯಾವ ರೀತಿಯಾಗಿ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ, ಇಲ್ಲಿವರೆಗೂ ಎಷ್ಟು ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಪಡೆದುಕೊಳ್ಳಿದೆ. ಇಡೀ ದಿನ ಇವತ್ತು ಏನು ಎಲ್ಲಾ ರೀತಿಯಾದಂತಹ ವರದಿಯನ್ನ ಪಡೆದುಕೊಂಡು ನಾಳೆ ಬೆಳಗ್ಗೆ ಮತ್ತೆ ಬೆಳಗಾವಿಯ ಏರ್ಪೋರ್ಟ್ನಿಂದ ದೆಹಲಿಗೆ ಈ ಒಂದು ತಂಡ ಪ್ರಯಾಣವನ್ನ ಬೆಳೆಸುತ್ತೆ. ರಾಷ್ಟ್ರೀಯ ಅಧ್ಯಕ್ಷರಾದಂತಹ JP Nadda ಅವರಿಗೆ ವರದಿಯನ್ನ ಸಲ್ಲಿಸುತ್ತೆ. ಈ ವರದಿಯಲ್ಲಿ ಎಲ್ಲಾದ್ರೂ ಪೊಲೀಸರ ಲೂಪ್ ಹೋಲ್ಸ್ ಏನಾದ್ರೂ ಕಂಡು ಬಂದಿದೆ ಆದ್ರೆ ಮತ್ತು ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ ಕಂಡು ಬಂದಿದೆ ಆದ್ರೆ ಬಹುತೇಕ ರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಪ್ರಕರಣವನ್ನ ತೆಗೆದುಕೊಂಡು ಹೋಗಿ ರಾಜ್ಯ ಸರ್ಕಾರದ ವಿರುದ್ಧ ರಾಷ್ಟ್ರ ಮಟ್ಟದಲ್ಲಿ ಧ್ವನಿ ಎತ್ತುವಂತಹ ಕೆಲಸಕ್ಕೆ ಈಗಾಗಲೇ ಬಿಜೆಪಿ ಮುಂದಾಗಿರುವಂತದ್ದು. ಇನ್ನೊಂದು ಕಡೆ ಮಹಿಳಾ ಆಯೋಗದ ವಿರುದ್ಧ ಮತ್ತು ಸಿಎಂ ಅವರು ಬೆಳಗಾವಿಯಲ್ಲಿ ಇದ್ರೂ ಕೂಡ ಇಲ್ಲಿವರೆಗೂ ಭೇಟಿಯನ್ನ ಕೊಟ್ಟಿಲ್ಲ ಅನ್ನುವಂತಹ ಆಕ್ರೋಶದ ನುಡಿಗಳನ್ನ ರಾಜ್ಯಾಧ್ಯಕ್ಷರು ಕೂಡ ನುಡಿತಾ ಇದ್ರು. ಇದೇ ಒಂದು ಕಾರಣಕ್ಕಾಗಿ ಸದ್ಯ ಇವತ್ತು ಏನು ರಾಜ್ಯಾದ್ಯಂತ ಕರೆಗೆ ಪ್ರತಿಭಟನೆಗೆ ಕರೆ ಕೊಟ್ಟಿರುವಂತದ್ದು. ಸದ್ಯ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಕಡೆ ಪ್ರತಿಭಟನೆ ಆಗುತ್ತೆ, ಇನ್ನೊಂದು ಕಡೆ ಬೆಳಗಾವಿಯಲ್ಲಿ ಈಗಾಗಲೇ ತಂಡ ಬಂದು ಎಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡಿಕೊಂಡು ವಾಪಸ್ ಹೋಗುವಂತ ತಯಾರಿ ಕೂಡ ನಡೆಸ್ತಾ ಇರುವಂತದ್ದು. ಮೊದಲು ಬೀಮ್ಸ್ ಆಸ್ಪತ್ರೆಗೆ ಬರೋಕೆ ಈಗಾಗಲೇ ಮುಂದಾಗಿರುವಂತದ್ದು. ರೆಹಮಾನ್.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಯಾರೋ ಹುಡುಗ ಹುಡುಗಿ ಓಡೋರು ಅಂತ ಈ ರೀತಿ ಮನೆಗೆ ನುಗ್ಗಿ ಆ ಮಹಿಳೆಯನ್ನು ಹಿಡ್ಕೊಂಬಂದು ಆಗನ್ನ ಕರೆಂಟ್ ಕಂಬಕ್ಕೆ ಕಟ್ಟಿ ಹೊಡಿತಾರೆ ಅಂತಂದರೆ, ವಿವಸ್ತ್ರಗೊಳಿಸ್ತಾರೆ ಅಂದರೆ ಏನರ್ಥ?
ವಿವಸ್ತ್ರಗೊಳಿಸಿ.
ಬಿಜೆಪಿ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದೆ. ವಂಟಮೂರಿ ಘಟನೆ ಬಿಜೆಪಿಗೆ ಒಂದು ಪ್ರಮುಖ ಅಸ್ತ್ರ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಮಹಿಳೆಯರಿಗೆ ಆಗ್ತಿರುವಂಥ ಅನ್ಯಾಯವನ್ನು ಖಂಡಿಸಿ ಪ್ರತಿಭಟನೆ. ಮಹಿಳೆಯರು ರಾಜ್ಯದಲ್ಲಿ ಸುರಕ್ಷಿತವಾಗಿಲ್ಲ. ಪ್ರಕರಣದಲ್ಲಿ ಈವರೆಗೆ ಕೇವಲ 8 ಜನರನ್ನು ಮಾತ್ರ ಬಂಧಿಸಲಾಗಿದೆ. ಉಳಿದಂಥ ಆರೋಪಿಗಳು ಸಿಕ್ಕಿಲ್ವಾ? ಯಾಕೆ ಅವರನ್ನು ವಶಕ್ಕೆ ತೆಗೆದುಕೊಂಡಿಲ್ಲ? ಇದು ಬಿಜೆಪಿಯ ಪ್ರಶ್ನೆ. ಅಂದರೆ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ ಅನ್ನುವಂಥದ್ದು ಬಿಜೆಪಿ ಆರೋಪ. ಸಿಎಂ ಬೆಳಗಾವಿಯಲ್ಲಿದ್ದರೂ ಕೂಡ ಹೋಗಿಲ್ಲ, ಅಪ್ಪಿ ತಪ್ಪಿ ಹೋಗಿ ಅವ್ರನ್ನ ಭೇಟಿ ಮಾಡುವಂಥ ಪ್ರಯತ್ನವೂ ಕೂಡ ಮಾಡಿಲ್ಲ. ಏನಿದರ ಅರ್ಥ? ಇದು ಬಿಜೆಪಿಯ ಪ್ರಶ್ನೆ. ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗೆ ಈಗಾಗಲೇ ಪ್ಲಾನ್ ಮಾಡಿದೆ. ರಾಜ್ಯಾದ್ಯಂತ ಪ್ರತಿಭಟನೆ ಆಗಬೇಕು, ಈ ಮುಖಾಂತರ ಮಹಿಳೆಯರು ರಾಜ್ಯದಲ್ಲಿ ಸೇಫ್ ಅಲ್ಲ ಅನ್ನುವಂಥ ಸಂದೇಶವನ್ನು ರವಾನಿಸಬೇಕು. ಇದು ಬಿಜೆಪಿಯ ತಂತ್ರಗಾರಿಕೆ. ಇದೇ ಬಿಜೆಪಿಗೆ ಪ್ರಮುಖವಾದಂಥ ಅಸ್ತ್ರ.